ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ನಿನ್ನ ಜೊತೆ ನನ್ನ ಕತೆ ಸೀರಿಯಲಿನ ಇವತ್ತಿನ ಸಂಚಿಕೆ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಇಲ್ಲಿ ಭೂಮಿ ಮೆಹಂದಿ ಹಾಕಿಸ್ಕೊಳ್ಳೋಕೆ ತುಂಬ ಟ್ರೈ ಮಾಡ್ತಾ ಇರ್ತಾಳೆ. ಪ್ಲೀಸ್ ಹಾಕಿ ಸಾಹೇಬ್ರೆ ಅಂತ ಹೇಳ್ತಾ ಇರಬೇಕಾದ್ರೆ ದೇವಸ್ಥಾನದಲ್ಲಿ ಚರ್ಪ್ ಕೇಳ್ತಾರಲ್ಲ, ಆ ಥರ ನೀನು ಕೈ ಚಾಚಿದ್ಯಾ, ಹೋಗ್ಲಿ ಬಿಡು, ಏನೋ ಪಾಪ ಅಂತ ಹಾಕ್ತೀನಿ, ಹ್ಯುಮ್ಯಾನಿಟಿ ಬೇಸಸ್ ಮೇಲೆ ಹಾಕ್ತೀನಿ ಅಂತ ಹೇಳ್ಬೇಕಾದ್ರೆ ಯಾವುದೋ ಒಂದು ಬೇಸಸ್ ಮೇಲೆ ಹಾಕಿ ಅಂತ ಕೈನ ಚಾಚುತ್ತಾಳೆ. ಈ ಕಡೆ ಮೆಹಂದಿ ಬಿಡ್ಸೋಕ್ಕೆ ಅಂತ ಎಲ್ಲ ರೆಡಿ ಮಾಡಿಕೊಂಡು ಮೆಹಂದಿನ ಈ ಕಡೆ ಅಜಿತ್ತು ಬಿಡಿಸ್ತಾ ಇರಬೇಕಾದ್ರೆ ಭೂಮಿ ಕೇಳ್ತಾ ಇರ್ತಾಳೆ, ಆ ದೇವರು ಪ್ರತ್ಯಕ್ಷ ಆಗಿ ನಿನಗೇನು ವರ ಬೇಕು ಅಂತ ಕೇಳಿದರೆ ಮತ್ತೆ ಸಾಹಿತ್ಯವರು ನಿಮ್ಮ ಲೈಫ್ನಲ್ಲಿ ಬರಲಿ, ಬೇಕಾದರೆ ನನ್ನ ಪ್ರಾಣ ಬೇಕಾದರೆ ದೇವರೇ ತಗೊಳ್ಳಿ ಅಂತ ಕೇಳ್ತೀನಿ ಅಂದಾಗ ಆ ಮಾತನ್ನ ಕೇಳಿ ಇಲ್ಲಿ ಅಜಿತ್ಗೆ ತುಂಬ ಶಾಕ್ ಆಗಿಬಿಡುತ್ತೆ. ಅವಾಗ ಯಾಕೆ ಈ ಥರ ಅಂತಿದ್ಯಾ, ಈ ಥರ ಮಾತೆಲ್ಲ ಆಡಬೇಡ, ಸಾಯೋ ಮಾತು ಆಡಬೇಡ ಅನ್ಬೇಕಾದ್ರೆ, ಇಲ್ಲ ಸಾಹಿತ್ಯವರು ನಿಮಗೆ ಎಷ್ಟು ಇಂಪಾರ್ಟೆಂಟ್ ಅಂತ ನನಗೆ ಗೊತ್ತು, ನಿಮ್ಮ ಖುಷಿಯಾಗಿರ್ತೀರಲ್ವ ಅವ್ರು ಬಂದರೆ, ಅದಕ್ಕೋಸ್ಕರ ನಾನು ನಿಮ್ಮ ಖುಷಿಗೋಸ್ಕರ ಏನು ಬೇಕಾದರೂ ಮಾಡ್ತೀನಿ ಅಂತ ಹೇಳ್ತಾ ಇರಬೇಕಾದ್ರೆ ಅಜಿತ್ ಹೇಳ್ತಾ ಇರ್ತಾನೆ, ಸಾಹಿತ್ಯ ಎಷ್ಟು ನನ್ನ ಲೈಫಲ್ಲಿ ಇಂಪಾರ್ಟೆಂಟು ನೀನು ಹಾಗೆ ಅಂತ ಅಂದಾಗ ಭೂಮಿ ಹಾಗೆ ಆಶ್ಚರ್ಯವಾಗಿ ನೋಡ್ತಾ ಇರ್ತಾಳೆ. ಅವಾಗ ಅಜಿತ್ ಹೇಳ್ತಾ ಇರ್ತಾನೆ, ಆಗಲ್ಲ ನಾನು ಅಂದಿದ್ದು ಲಕ್ಷ್ಮಿ ಅಕ್ಕಗೂ ಹಾಗೆ ನಿಮ್ಮ ಅಮ್ಮನಿಗೂ ಎಷ್ಟು ನೀನು ಇಂಪಾರ್ಟೆಂಟು ಆ ಅರ್ಥದಲ್ಲಿ ನಾನು ಹೇಳಿದೆ ಅನ್ಬೇಕಾದ್ರೆ ಸರಿ ಆಯಿತು ಅಂತ ಇಬ್ಬರು ಸುಮ್ಮನಾಗ್ತಾರೆ. ಆವಾಗ ಕೋನ ಎಲ್ಲ ಹಾಕಿ ಮುಗಿಸಿ ಆದಮೇಲೆ ಸಾಹೇಬ್ರೆ ಎಲ್ಲ ಮುಗೀತು ನೋಡಿ ಅಂತ ಅಂತ ತೋರಿಸ್ತಾ ಇರ್ತಾಳೆ. ಏನೋ ಆವ್ರೇಜು ಬಿಲೋ ಆವ್ರೇಜ್ ಇದೆ, ಅಷ್ಟು ಚೆನ್ನಾಗಿದೆ ಅಂತ ನಾನು ಹೇಳಲ್ಲ ಅನ್ಬೇಕಾದ್ರೆ ಸರಿ ಆಯಿತು ಬಿಡು ಹಾಗಾದರೆ ಒರೆಸ್ಕೊ ಅಂತ ಅಂತ ಹೇಳಬೇಕಾದ್ರೆ ಇರಲಿ ಬಿಡಿ ಪರವಾಗಿಲ್ಲ ಆವ್ರೇಜಾಗೆ ಇರಲಿ ಅಂತ ಈ ಕಡೆ ಭೂಮಿ ಹೇಳ್ತಾ ಇರ್ತಾಳೆ. ಮತ್ತೊಂದು ಕಡೆ ಹೇಳ್ತಾ ಇರ್ತಾಳೆ, ಅಯ್ಯೋ ಸಾಹೇಬ್ರೆ ಅಡುಗೆ ಏನೋ ಮಾಡಿದೆ ಆದರೆ ಊಟ ಮಾಡೋದು ಹೆಂಗೆ, ನಿಮಗೆ ಬಡ್ಸೋಕ್ಕಾಗಲ್ಲ, ಅದನ್ನೆಲ್ಲ ನೀವೇ ಮಾಡ್ಕೊಳ್ಳಿ, ಈ ಕೈಲಿ ಎರಡೂ ಕೈಲಿ ಸಹ ಮೆಹಂದಿ ಇದೆ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ನೋಡಿ ನೀವು ಮೆಹಂದಿ ಹಾಕಿದ್ದೀರಲ್ಲ, ಇದು ಬಿಡಿಸಿರೋ ಡಿಸೈನ್ಗಿಂತ ತೆಪ್ಪೆ ಹಾಕಿದಿರಲ್ಲ ಅದೇ ತುಂಬ ಚೆನ್ನಾಗಿದೆ ಅಂತ ಅಂದಾಗ ನಿನ್ನ ಮೈಂಡ್ ಸೆಟ್ ಯಾವ ಥರ ಇದೆ ಅದೇ ತೆಪ್ಪೆ ಥರ ಇದೆ ಬಿಡು ಅಂತ ಹೇಳ್ತಾ ಇರ್ತಾನೆ. ಅದನ್ನೆಲ್ಲ ನಾನು ಯೋಚನೆ ಮಾಡಿದ್ದೀನಿ, ಈ ಥರ ಕೋನ ಹಾಕೊಂಡಾಗ ಏನೇನು ಸೈಡ್ ಎಫೆಕ್ಟ್ ಬರುತ್ತೆ ಅಂತ ನನಗೆ ಗೊತ್ತು, ನಾನು ಅದನ್ನೆಲ್ಲ ನೋಡ್ಕೋತೀನಿ ಬಿಡು ಅಂತ ಹೇಳ್ತಾ ಇರ್ತಾನೆ. ಈ ಕಡೆ ಡೈನಿಂಗ್ ಟೇಬಲ್ ಹತ್ರ ಬಂದು ರೈಸ್ ಎಲ್ಲ ಬಡ್ಸ್ಕೊತಾ ಇರ್ತಾನೆ. ಈ ಕಡೆ ಸಾಂಬಾರನ್ನ ಇವಳು ತೊಗೊಬರ್ತಾಳೆ. ತೊಗೊಬಂದಾಗ ಇದೇನಿದು ಏನಾಯಿತು, ನಿನ್ನ ಕೈ ಚೆನ್ನಾಗೇ ಇತ್ತಲ್ಲ ಕೋನ ಹಾಕೋಕ್ಕೂ ಮುಂಚೆ, ಇವಾಗ ಏನಾಯಿತು ಅನ್ಬೇಕಾದ್ರೆ ಅಯ್ಯೋ ನನ್ನ ಕಷ್ಟ ನಿಮ್ಗೆ ಅರ್ಥ ಆಗ್ತಿಲ್ವಾ, ತೊಗೊಳ್ಳಿ ಸಾಂಬಾರು ಅಂದಾಗ ನಾನು ತರ್ತಾ ಇದ್ದೆ ತಾನೇ, ನೀನು ಯಾಕೆ ತಂದೆ ಮೆಂಟಲ್ ತೊಗೋಬಾ ಅಂತ ಇಟ್ಕೊಂಡು ಸಾಂಬಾರನ್ನ ಹಾಕ್ಕೊಂಡು ಇನ್ನೇನು ಊಟ ಮಾಡೋಕ್ಕೆ ಅಂತ ಹೋಗ್ತಾನೆ. ಅಷ್ಟೊತ್ತಿಗೆ ಭೂಮಿನ ನೋಡಿಬಿಡ್ತಾನೆ. ಅವಾಗ ಬಾ ಕೂತ್ಕೋ ಪಕ್ಕದಲ್ಲಿಂದಾಗ, ಏಕೆ ನಾನು ಬರಲ್ಲ ಅನ್ಬೇಕಾದ್ರೆ ಏ ಮೆಂಟಲ್ ಬಾ ಕೂತ್ಕೋ, ನಾನು ಕೂತ್ಕೊಡಲ್ಲ, ಯಾಕೆ ಕೂತ್ಕೋಬೇಕು ಅಂತ ಹೇಳ್ತಾ ಇರಬೇಕಾದ್ರೆ ಅಜಿತ್ ಕೋಪ ಮಾಡಿಕೊಂಡು ಧೂಮಪಾನ ಮದ್ಯಪಾನ ಈ ಥರ ಚಟಗಳಿದೆಯಲ್ಲ ಅದೇ ರೀತಿ ನನಗೊಂದು ಚಟ ಇದೆ, ಆದರೆ ಯಾವ ಮೆಡಿಸನ್ ತೊಗೊಂಡ್ರು ಸಹ ನನಗೆ ಅದು ಹುಷಾರು ಆಗಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ ಅದಕ್ಕೆಲ್ಲ ಮೆಡಿಸನ್ ಯಾಕೆ ತೊಗೋತಿರಲ್ಲ, ಅದೇನೋ ಯೋಗ ಎಕ್ಸಸೈಸು ಎಲ್ಲ ಮಾಡ್ತಿರಲ್ಲ ನೀವೇ, ಹಾಗೆ ಸೈಕ್ಲಿಂಗು ಜಂಪಿಂಗು ಅದೇನೇನೋ ಮಾಡ್ತಿರಲ್ಲ ಅದೇ ಸಾಕು ಬಿಡಿ ಅಂತ ಅಂದಾಗ ಅದೆಲ್ಲ ಸಾಕಾಗಲ್ಲ, ಅದ್ರ ಜೊತೆ ಇನ್ನೊಂದು ನಾಲ್ಕು ಎಕ್ಸಸೈಸ್ ಏನಾದರೂ ನಾನು ಕಲ್ತ್ಕೋಬೇಕು, ಬಾ ಇವಾಗ ಕೂತ್ಕೊ ಅನ್ಬೇಕಾದ್ರೆ ಸರಿ ಆಯಿತು ತಳ್ಳಿ ಚೇರ ಅಂತ ಹೇಳ್ತಾ ಇರ್ತಾಳೆ. ಅವಾಗ ಚೇರ್ ಈ ಕಡೆ ತಳ್ದಾಗ ಬಂದು ಕೂತ್ಕೊಂಡಾಗ ಊಟನ ಮಾಡಿಸ್ತಾ ಇರ್ತಾನೆ. ಆವಾಗ ಅವಳಿಗೆ ಅವ್ರ ಅಪ್ಪ ಅಮ್ಮ ತುಂಬ ನೆನಪಾಗ್ತಾ ಇರ್ತಾರೆ. ಅವ್ರ ಮನೇಲಿ ಬೆಳೆದಿದ್ದ ವಾತಾವರಣ, ಅವಳ ಅಪ್ಪ ಅಮ್ಮನ ಜೊತೆ ಇದ್ದಿದ್ದೆಲ್ಲ ನೆನಪಿಸ್ಕೊಂಡು ಹಾಗೆ ಒಳೊಳಗೆ ಕಣ್ಣೀರು ಹಾಕ್ತಾ ಇರ್ತಾಳೆ. ಆಮೇಲೆ ಅಜಿತ್ ಹತ್ರ ಹೇಳ್ತಾ ಇರ್ತಾಳೆ, ಸಾಹೇಬ್ರೆ ನೀವು ಊಟ ಮಾಡಿಸ್ತಿರೋದು ನಿಮ್ಮ ಪ್ರೀತಿನ ಈ ಥರ ನೋಡ್ತಾ ಇದ್ದರೆ ನನಗೆ ನಮ್ಮ ಅಪ್ಪನೇ ನೆನಪಾಗ್ತಿದ್ದಾರೆ ಅಂತ ಹೇಳಬೇಕಾದ್ರೆ ಈ ಕಡೆ ಅಜಿತ್ ಸಹ ಒಂದು ಕ್ಷಣ ಫುಲ್ ಎಮೋಷನಲ್ ಆಗಿಬಿಡ್ತಾನೆ. ಅವರು ಅಷ್ಟೇ ನಿಮ್ಮ ಥರನೇ ಪ್ರೀತಿ ಅಕ್ಕರೆಯಿಂದ ಊಟ ಮಾಡಿಸ್ತಿದ್ರು ಅಂತ ಅನ್ಬೇಕಾದ್ರೆ, ಆಗಲೇ ಹೇಳ್ದಲ್ಲ ನಮ್ಮ ಅಪ್ಪನ ಥರ ಪ್ರೀತಿ ಅಕ್ಕರೆಯಿಂದ ಊಟ ಮಾಡಿಸೋ ನನಗೆ ಗಂಡ ಬೇಕು ಅಂತ ಹೇಳ್ತಿದ್ದೆಲ್ಲ, ಅದಕ್ಕೋಸ್ಕರ ಮಾಡಿಸ್ತಾ ಇದ್ದೀನಿ. ಆದರೆ ಒಂದು ವರ್ಷ ಆದಮೇಲೆ ಮತ್ತೆ ಬೇತಾಳು ಥರ ನನಗೆ ಅಂಟ್ಕೋಬಾರ್ದು ನೀನು ಅನ್ಬೇಕಾದ್ರೆ ಯಾವಾಗಲೂ ಸಹ ಏನಾದರೂ ಒಂದು ಕೊಂಕು ಮಾತಾಡ್ತಾ ಇರ್ತೀರ ಬಿಡಿ ಸಾಹೇಬ್ರೆ ಅಂತ ಹೇಳ್ತಾ ಇರ್ತಾಳೆ. ಮತ್ತೆ ಭೂಮಿ ಕೋಪ ಮಾಡ್ಕೊಂಡು, ಏನು ನಮ್ಮ ಅಪ್ಪನ ಥರ ಊಟ ಮಾಡಿಸಿರಿ ಅಂತ ಹೇಳಿದ್ಕೆ ಇಷ್ಟೆಲ್ಲ ಮಾತಾಡ್ತಿದ್ದೀರಾ, ಆಯಿತು ಬಿಡಿ ನಾನು ನೀವು ಹಚ್ಚಿರೋ ಮೆಹಂದಿ ಎಲ್ಲ ತೊಳ್ಕೊತೀನಿ ಅಂದಾಗ, ಸರಿ ನಾನು ಊಟ ಮಾಡಿಸಿದ್ದನ್ನಲ್ಲ ಅದನ್ನು ಕಕ್ಬಿಡು ಅಂತ ಅಂದಾಗ ಆಯಿತು ಬಿಡಿ ಅಂತ ಕಿಚನ್ಗೆ ಬರ್ತಾ ಇರಬೇಕಾದ್ರೆ ಈ ಕಡೆ ಎಡು ಬಿದ್ದುಬಿಡ್ತಾಳೆ. ಆವಾಗ ಅಮ್ಮ ಅಂದಾಗ ಏನಾಯಿತು ಭೂಮಿ ಅಂತ ಅಜಿತ್ ಸಹ ಓಡ್ ಬರ್ತಾನೆ. ಆವಾಗ ಈ ಕಾಲುಂಗ್ರ ಯಾಕೆ ಹಾಕಿದ್ಯಾ, ಇದರಿಂದೆಲ್ಲ ಏಟಾಗಿದ್ದು, ಇದನ್ನು ಬಿಚ್ಚಿಬಿಡು ಅಂದಾಗ, ಬೇಡ ಸಾಹೇಬ್ರೆ, ಹೆಣ್ಣಿಗೆ ತಾಳಿ ಎಷ್ಟು ಇಂಪಾರ್ಟೆಂಟು ಹಾಗೆ ಕಾಲುಂಗ್ರನೂ ಅಷ್ಟೇ ಇಂಪಾರ್ಟೆಂಟು, ಇದು ಡೈರೆಕ್ಟು ಗರ್ಭಕೋಶಕ್ಕೆ ಕನೆಕ್ಷನ್ ಇರುತ್ತೆ, ಗಂಡ ಇರೋವರೆಗೂ ಈ ಕಾಲುಂಗ್ರನ ತೆಗಿಬಾರ್ದು ಅಂತ ಹೇಳ್ತಾರೆ, ಅದಕ್ಕೆ ನಾನು ಹಾಕಿದ್ದೀನಿ ಅಂತ ಹೇಳ್ತಾ ಇರಬೇಕಾದ್ರೆ, ಏ ಭೂಮಿ ನಾನೇನು ನಿನಗೆ ಒರಿಜಿನಲ್ ಗಂಡನ, ಯಾಕೆ ಈ ಥರ ಅನ್ಕೋತಾ ಇದೀಯಾ ಅಂದಾಗ, ಅದು ಹಾಗಲ್ಲ ಸಾಹೇಬ್ರೆ, ಇರೋವರೆಗೂ ನಾವು ಹಾಕ್ಕೊಳ್ಳೇಬೇಕು ಅನ್ಬೇಕಾದ್ರೆ ಸರಿ ಏನೋ ಒಂದು ವರ್ಷದ ಮಟ್ಟಕ್ಕೆ ಹಾಕೋ, ಇದೆಲ್ಲ ನಮ್ಮ ಮನೆಯವರಿದ್ದಾಗ ಈ ಥರ ಡೈಲಾಗೆಲ್ಲ ಹೇಳು, ನನ್ನ ಮುಂದೆ ಹೇಳ್ಬೇಡ, ನೀನು ನನ್ನ ಜೊತೆ ಇಲ್ಲ ಅಂತ ಅಂದ್ರೂ ನೀನು ತುಂಬ ಚೆನ್ನಾಗಿರಬೇಕು, ಹಾಗೆ ಇದ್ದೇ ಇರ್ತೀಯ, ಈ ಕಾಲುಂಗ್ರ ಈ ತಾಳಿ ಎಲ್ಲ ನನಗೆ ಮಾಮೂಲಿ ನಿನ್ನ ಹತ್ರ ಏನು ಒಡವೆ ಇದೆ ಅದಕ್ಕೆ ಸಮಾನ ಅಂತ ಹೇಳ್ಬಿಟ್ಟು ಅಜಿತ್ ಹೋಗ್ಬೇಕಾದ್ರೆ ಈ ಕಡೆ ತುಂಬ ಎಮೋಷನಲ್ ಆಗಿ ಭೂಮಿ ಯೋಚನೆ ಮಾಡ್ತಾ ಇರ್ತಾಳೆ. ಮತ್ತೆ ಭೂಮಿ ಯೋಚನೆ ಮಾಡ್ತಾ ಇರ್ತಾಳೆ, ಈ ಮಿಕ್ಕಿದ್ದೆಲ್ಲ ಒಡವೆ ಸಮಾನ ಅಂತ ನೀವು ಹೇಳ್ಬೋದು ಈ ತಾಳಿ ಕಾಲುಂಗ್ರ, ಆದರೆ ನಿಮ್ಮಿಂದ ದೂರ ಆದ್ರೂ ಸಹ ನಾನು ಈ ಕಾಲುಂಗ್ರ ತೆಗಿಯಲ್ಲ, ಮುತ್ತೈದೆಯ ಋಣ ಆಗಿ ನಾನು ಇದನ್ನು ಕಾಲಲ್ಲಿ ಹಾಗೆ ಇಟ್ಕೋತೀನಿ, ಮುತ್ತೈದೆಯ ಸ್ವರೂಪ ಆಗಿ ನನ್ನ ಕಾಲಲ್ಲಿ ಯಾವಾಗಲೂ ಸಹ ನೀವು ತೋರಿಸಿರೋ ಕಾಲುಂಗ್ರ ಇದ್ದೇ ಇರುತ್ತೆ ಅಂತ ತನ್ನ ಮನಸ್ಸಲ್ಲಿ ಬೇಜಾರಿಂದ ಹೇಳ್ಕೊತಾ ಇರ್ತಾಳೆ. ಇನ್ನೊಂದು ಕಡೆ ಇಲ್ಲಿ ಅಜಿತ್ ಅಮ್ಮನ ಜೊತೆ ಮಾತಾಡ್ತಾ ಇರ್ತಾನೆ. ಅಯ್ಯೋ ಅಮ್ಮ ನೀವೇನು ಹೇಳೋದು, ನನ್ನ ಹೆಂಡ್ತಿನ ಬಿಟ್ಟು ಒಂದು ಕ್ಷಣ ನಾನು ಇರೋದೇ ಇಲ್ಲ ಅಂತ ನಗಾಡ್ಕೊಂಡು ಹೇಳ್ತಾ ಇರಬೇಕಾದ್ರೆ, ಸರಿ ಮಗನೇ ಆಯಿತು ನಾಳೆ ನಾವು ಬೆಳಗ್ಗೆ ಬರ್ತೀವಿ ಅಂದಾಗ ಹುಷಾರಾಗಿ ಬನ್ನಿ ಅಂತ ಫೋನ್ ಕಟ್ ಮಾಡ್ತಾ ಇರಬೇಕಾದ್ರೆ ಇಷ್ಟೊತ್ತಿಗೆ ಕತ್ಲೆಗೆ ಆಗ್ಬಿಡುತ್ತೆ. ಕರೆಂಟ್ ಹೋದಾಗ ಭೂಮಿ ಅಮ್ಮ ಅಂತ ಕಿರ್ತಾಗ ಏನಾಯಿತು ಭೂಮಿ ಅಂತ ಅಂದಾಗ ಅಜಿತ್ನ ಗಟ್ಟಿಯಾಗಿ ಇಟ್ಕೊಂಡು ನನಗೆ ಕತ್ಲೆ ಅಂದರೆ ಭಯ ಸಾಹೇಬ್ರೆ ಅಂತ ಹೇಳ್ತಾ ಇರ್ತಾಳೆ. ಏ ಬಿಡು, ಇದೆಂಥ ಕತ್ಲೆ, ಯಾವನಾರು ಕತ್ಲೆಗೆ ಹೆದರುತ್ತಾನೆ ಅನ್ಬೇಕಾದ್ರೆ, ಬೇಕಿದ್ರೆ ನೀವು ಡೈನೋಸರ್ನ ತಂದು ನಿಲ್ಲಿಸಿ, ನಾನು ಅದಕ್ಕೆ ಹೆದರಲ್ಲ, ಆದರೆ ಕತ್ಲೆ ಅಂದರೆ ಸ್ವಲ್ಪ ಭಯ ಸಾಹೇಬ್ರೆ, ನಾನಂತೂ ನಿಮ್ಮ ಕೈನ ಬಿಡಲ್ಲ ಅಂದಾಗ ಇರು ಲ್ಯಾಂಪ್ ಹುಡುಕ್ತೀನಿ ಅಂತ ಎಲ್ಲ ಕಡೆ ಲ್ಯಾಂಪ್ ಹುಡುಕ್ತಾ ಇರ್ತಾನೆ. ಆವಾಗ ಒಂದು ಮೇಣದ ಬತ್ತಿ ಸಿಗುತ್ತೆ. ಆವಾಗ ಹಚ್ಬಿಟ್ಟು ಇರು ಅಂದ್ಬಿಟ್ಟು ಸೆಕ್ಯೂರಿಟಿಗೆ ಕಾಲ್ ಮಾಡ್ತಾನೆ. UPS connect ಮಾಡಿ ಅಂದಾಗ ಅದು ಪ್ರಾಬ್ಲಮಲ್ಲಿ ಇದೆ ಸರ್ ಅಂದಾಗ ಬೈದ್ಬಿಟ್ಟು ಮೊದಲು ಸರ್ ಮಾಡಿಸಿ ಅಂತ ಹೇಳ್ಬಿಟ್ಟು ಲ್ಯಾಂಪೆಲ್ಲ ಎಲ್ಲಿಟ್ಟಿದ್ದಾರೆ ಮನೇಲಿ ಹುಡ್ಕೊ ಬರ್ತೀನಿ ಅಂತ ಹೋಗ್ತಾ ಇರಬೇಕಾದ್ರೆ, ಬೇಡ ಸಾಹೇಬ್ರೆ ಹೋಗಬೇಡಿ ನಾನು ಬರ್ತೀನಿ ನಿಮ್ಮ ಜೊತೆ ಅಂತ ಹೇಳ್ತಾ ಇರ್ತಾಳೆ. ಏ ನಿಂತ್ಕೊ ಸುಮ್ಮನೆ, ನಿನ್ನನ್ನು ಯಾವನಾರ ಕರ್ಕೊಂಡು ಹೋಗ್ತಾನ, ಹೊರಗಡೆ ತುಂಬ ಕತ್ಲೆ ಇದೆ, ಅದನ್ನ ನೋಡಿ ನೀನು ಕೈ ಹಿಡ್ಕೊಂಡು ಓಡಾಡ್ತಾ ಇರ್ತೀಯ, ನಾನು ಹುಡ್ಕೋದೇಗೆ, ನೀನು ಇಲ್ಲೇ ಇರು, ಏನೂ ಆಗಲ್ಲ ಆಯಿತಾ, ನಾನು ಆದಷ್ಟು ಬೇಗ ಬರ್ತೀನಿ ಅಂದಾಗ ನಿಜ ಬರ್ತೀರಾ ಅಂದಾಗ ಬೇರೆ ಆಪ್ಷನ್ಸ್ ಇಲ್ಲ ನೋಡು, ನನಗೆ ಬರಲೇಬೇಕು, ಯಾರಾದರೂ ಬಂದರೆ ಅಂದಾಗ ಯಾವನಾರ ಬಂದರೆ ನಿನ್ನ ನೋಡಿ ಅವನೇ ಹೆದ್ರ್ಕೊಂಡು ಹೋಗ್ತಾನೆ, ಸುಮ್ಮನೆ ನಿಂತ್ಕೊ ಅಂತ ಭೂಮಿನ ಕಿಚನಲ್ಲಿ ನಿಲ್ಲಿಸಿ ಈ ಕಡೆ ಲ್ಯಾಂಪ್ ಹುಡ್ಕೋಕೆ ಅಂತ ಹೊರಗಡೆ ಬರ್ತಾನೆ. ಈ ಕಡೆ ಮೇಣದ ಬತ್ತಿನ ಇಟ್ಕೊಂಡು ಹಾಗೆ ಹೆದ್ರುಕೊಂಡು ನಿಂತಿರ್ತಾಳೆ. ಸಿಗ್ತಾ ಸಿಗ್ತಾ ಸಾಹೇಬ್ರೇನು ಬೇಕಾದರೆ ನೀನು ಇದೇ ರೀತಿ ನನ್ನ ಕೂಗ್ತಾ ಇದ್ದರೆ ಡೋರ್ ತೆಗೆದ್ಬಿಟ್ಟು ಮೇನ್ ಡೋರ್ ತೆಗೆದು ಓಡೋಗ್ಬಿಡ್ತೀನಿ ಇದ್ದಾಗ, ಬೇಡ ಸಾಹೇಬ್ರೆ ನಾನು ಯಾವಾಗಲೂ ಕರೆಯಲ್ಲ ಆಯಿತಾ, ಆದಷ್ಟು ಬೇಗ ಬನ್ನಿ ಅಂತ ಹೆದ್ರುಕೊಂಡು ನಿಂತಿರ್ತಾಳೆ. ಆಮೇಲೆ ಅಜಿತ್ ಬಂದಾಗ ಎದುರಿಸ್ಬಿಡ್ತಾಳೆ. ಆವಾಗ ನಿನ್ನನ್ನು ಸುಮ್ಮನೆ ನಾನು ಇವಿಲ್ ಡೆಡ್ ಅಂತ ಅನ್ನಲ್ಲ, ಅದಕ್ಕೊಂದು ಅರ್ಥ ಇದೆ, ಇವತ್ತು ಕರೆಕ್ಟಾಗಿದೆಯಾ ಆಯಿತಾ, ನೋಡ್ಬಾ ಇಲ್ಲಿ ಅಂತ ಅನ್ಬೇಕಾದ್ರೆ ಸಿಕ್ತಾ ಹಾಗಾದರೆ ಲ್ಯಾಂಪು ಅಂತ ಕೇಳಬೇಕಾದ್ರೆ ಸಿಕ್ಕಿದೆ ಬಂದು ನೋಡು, ಅದಕ್ಕೆ ಕರ್ಕೊಂಡು ಹೋಗಿ ಬಂದಿದ್ದೀನಿ ಅಂತ ಕೈ ಹಿಡ್ಕೊಂಡು ಭೂಮಿನ ಹಾಲಿಗೆ ಕರ್ಕೊಬಂದಾಗ ಫುಲ್ಲು ಲ್ಯಾಂಪೆಲ್ಲ ಸೆಟ್ಟಿಂಗ್ ಮಾಡಿ ದೀಪ ಎಲ್ಲ ಹಚ್ಚಿ ಬಂದಿರ್ತಾನೆ. ಅದನ್ನ ನೋಡಿ ಕಳೆದೋಗ್ಬಿಡ್ತಾಳೆ. ಭೂಮಿಗೆ ತುಂಬ ಒಳೊಳಗೆ ಖುಷಿ ಆಗ್ತಾ ಇರುತ್ತೆ. ಈ ಕಡೆ ಕೈಲಿರೋ ಲ್ಯಾಂಪ್ನ ಕೊಟ್ಬಿಟ್ಟು ಇಟ್ಕೊಳ್ಳಿ ಅಂತ ಅಂದ್ಬಿಟ್ಟು ಒಂದು ಕಡೆಯಿಂದ ಫುಲ್ಲು ರೌಂಡ್ ಆಗ್ತಾ ಇರ್ತಾಳೆ. ವಾವ್, ಎಷ್ಟು ಚೆನ್ನಾಗಿದೆ ಡೆಕೋರೇಷನ್ ಅಂತ ಎಲ್ಲ ಖುಷಿ ಪಟ್ಬಿಟ್ಟು ಎಲ್ಲ ಕಡೆ ರೌಂಡ್ ಹಾಕ್ಬಿಟ್ಟು ಅಜಿತ್ ಹತ್ರ ಬರ್ತಾಳೆ. ನನಗೆ ಸಾಹೇಬ್ರೆ ತುಂಬ ಹೊಟ್ಟೆ ಹಸಿವಾಗ್ತಿದೆ ಅಂತ ಅಂದಾಗ, ಏನಂದೆ ಮಧ್ಯಾಹ್ನ ನಾನು ಚೇರ್ ಹಾಕಿ ಕೂರಿಸಿ ಊಟ ಮಾಡಿಸ್ತಿದ್ದೆ ತಾನೇ, ಬೇಡ ಅಂತ ಹೋಗ್ಬಿಟ್ಟು ಕಕ್ಬಿಟ್ಟೆ, ಇವಾಗೇನು ಹೊಟ್ಟೆ ಹಸಿವು ಅಂತ ಹೇಳ್ತಿದ್ಯಾ? ಆಗ್ಲಿಂದ ನಾಗವಲ್ಲಿ ಥರ ವಾವ್ ಸೂಪರ್ ಸೂಪರ್ ಅಂತ ತಿರ್ಗಾಡ್ತಿದ್ದೆ ತಾನೇ, ಈಗ ಹೋಗ್ಬಿಟ್ಟು ಎಲ್ಲ ಕಡೆ ತಿರ್ಗಾಡು ಹೊಟ್ಟೆ ತುಂಬುತ್ತೆ ಅಂತ ಹೇಳ್ತಾ ಇರಬೇಕಾದ್ರೆ ನೀವೆಲ್ಲ ಹೋಗ್ತಿದ್ದೀರಾ ಅಂತಾಳೆ. ನಾನು ಕಿಚನ್ ಹತ್ರ ಕೈ ತೊಗೊಬರಕ್ಕೆ ಹೋಗ್ತಾ ಇದ್ದೀನಿ, ಎಣ್ಣೆ ಆಗಿದೆ ಕೈ, ಅದಕ್ಕೆ ಹೋಗ್ತಾ ಇದ್ದೀನಿ ಅಂತ ಅಂದಾಗ ಕೋಪ ಮಾಡ್ಕೊಂಡು ಭೂಮಿ ತನ್ನ ಪಾಡಿಗೆ ತಾನು ಈ ಕಡೆ ಬರ್ತಾಳೆ. ಇಷ್ಟೆಲ್ಲ ಎಣ್ಣೆ ಹಾಕಿ ದೀಪ ಹಚ್ಚಿದ್ದೀನಿ, ನನಗೆ ಸೊಂಟ ನೋವು ಬಂದಿದೆ, ಇವಳಿಗೊಂದು ಊಟ ಅಂತೆ ಅಂತ ಬೈಕೊಂಡು ಹೋಗ್ತಾನೆ. ಈ ಕಡೆ ಭೂಮಿನೂ ಸಹ ಬೇಜಾರು ಮಾಡ್ಕೊಂಡು ಕೂತ್ಕೊಂಡಿರ್ತಾಳೆ. ಆದರೆ ಆ ಕಡೆಯಿಂದ ತಟ್ಟೆಗೆ ಅನ್ನ ಹಾಕ್ಕೊಂಡು ನೀರು ತಗೊಂಡು ಬಂದಾಗ, ಏನು ಸಾಹೇಬ್ರೆ ನೀವು ಕನ್ನಡ ಫಿಲಮ್ ಹೀರೋ ಥರ ಬಂದುಬಿಟ್ರಿ ಅಂದಾಗ, ಆಹಾ ಪರ್ಫಾರ್ಮೆನ್ಸ್ ನೋಡಿ ಎಷ್ಟು ಚೆನ್ನಾಗಿ ಮಾಡ್ತೀಯ, ನಿನಗೆ ಗೊತ್ತು ತಾನೇ ನಾನು ಊಟ ತೊಗೊಬಂದಿರೋದು ನಿನಗೆ ಅಂತ, ಅಂಥದ್ರಲ್ಲಿ ನನಗೆ ತಿನ್ನಿಸ್ತೀರಾ ಅಂತ ಬೇರೆ ಕೇಳ್ತೀಯಾ, ಸಖತ್ತಾಗಿ ಮಾಡ್ತೀಯ, ಜರುಗು ಆ ಕಡೆ ಕುತ್ಕೋ ಅಂತ ಹೇಳ್ತಾ ಇರ್ತಾನೆ. ಈ ಕಡೆ ಅನ್ನ ಎಲ್ಲ ಕಲಿಸ್ಕೊಂಡು ಊಟ ಮಾಡ್ಸೋಕ್ಕೆ ಅಂತ ಹೋದಾಗ ಊಟ ಕೊಡ್ದಲ್ಲೇ ಹಾಗೆ ಇದು ಮಾಡ್ತಾನೆ. ಕೊಡಿ ಹೊಟ್ಟೆ ಹಸಿವಿದೆ ಅನ್ಬೇಕಾದ್ರೆ, ಅಲ್ಲ ನಾನು ಪೊಲೀಸ್ ಆಯಿತಾ, ಸಿದ್ಧಘಟ್ಟ ಪೊಲೀಸ್ ಸ್ಟೇಷನಲ್ಲಿ ಹೋಗಿ ಕೆಲಸ ಮಾಡೋದು ಬಿಟ್ಟು ಅಮ್ಮ ಹೋದ ತಕ್ಷಣ ನಾನು ಎಣ್ಣೆ ಎಲ್ಲ ಹಚ್ಚಿ ದೀಪ ಎಲ್ಲ ಹಚ್ಚಿ ಮನೆಯೆಲ್ಲ ಅಲಂಕಾರ ಮಾಡಿದ್ದೀನಿ, ಅದರಲ್ಲೂ ಅನ್ನ ಎಲ್ಲ ತಂದು ನಿನಗೆ ಊಟ ಮಾಡಿಸ್ತಿದ್ದೀನಿ, ನನಗೆ ಏನಾಗಿದೆ, ನಾನು ಯಾಕೆ ಈ ಥರ ಮಾಡ್ತಾಯಿದ್ದೀನಿ, ನಾನೊಬ್ಬ ಪೊಲೀಸ್ ತಾನೇ, ಯಾಕೆ ಗೃಹಿಣಿ ಥರ ಕೆಲಸ ಮಾಡ್ತಾಯಿದ್ದೀನಿ ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ, ಅಯ್ಯೋ ಸಾಹೇಬ್ರೆ ಇದನ್ನೆಲ್ಲ ನೀವೇ ಮಾಡಿದ್ದು, ನಾನಾ ಮೆಂಟಲ್ಲ ನೀವು ಅನ್ಬೇಕಾದ್ರೆ ಪ್ರೊಫೆಷನಲ್ ಮೆಂಟಲ್ಲು ನೀನೇ ತಗೋ ಆಯಿತಾ ಅಂತ ಊಟ ಮಾಡಿಸ್ತಾ ಇರ್ತಾನೆ. ಊಟ ಮಾಡಿಸಿ ಅವನು ಸಹ ಊಟ ಮಾಡಿ ಹೋಗಿ ಕೈ ತಗೊಂಡು ಬರ್ತಾನೆ. ಆವಾಗ ಬಾ ಹೋಗೋಣ ಮಲ್ಕೋ ಅಂತ ಅಂದಾಗ, ಏನೂ ಅಲ್ಲಿ ಕತ್ಲಾಗಿದೆ ನಾನು ಬರಲ್ಲಪ್ಪ, ಎಷ್ಟಿದ್ರು ಇಷ್ಟೊಂಥರ ದೀಪ ಅಂಟಿಸಿದಿರಲ್ವ, ಇಲ್ಲೇ ಮಲ್ಗೋಣ ಅಂದಾಗ, ಏನೂ ಇಲ್ಲ, ನಾನೇ ದೀಪ ಅಂಟಿಸಿದ್ದಾಯಿತು, ನಿನಗೆ ಊಟ ಮಾಡಿಸಿದ್ದಾಯಿತು, ಇವಾಗ ಇಲ್ಲೇ ಮಲ್ಕೋಬೇಕಾ, ನಾನೇ ದೊಡ್ಡ ಮೆಂಟಲ್ ಆಗಿಬಿಡ್ತೀನಿ ಅಂತ ಅಂದಾಗ, ಬನ್ನಿ ಇಲ್ಲೇ ಮಲ್ಗೋಣ ಅಂದಾಗ, ಸರಿ ಆಯಿತು ಹೋಗಿ ಕೈ ತೊಗೊಬಾ ಅಂತ ಕಳಿಸ್ತಾನೆ. ಈ ಕಡೆ ಮೆಹಂದಿ ಎಲ್ಲನೂ ತೊಳ್ಕೊಬಂದ್ಬೇಕಾದ್ರೆ ಹಾಸಿಗೆ ಎಲ್ಲನೂ ಸಹ ಅಜಿತ್ ತರ್ತಾ ಇರ್ತಾನೆ. ಏನು ಸಾಹೇಬ್ರೆ ನೀವು ಕಸ್ತೂರಿ ನಿವಾಸದ ರಾಜ್ಕುಮಾರ್ ಥರ ನನ್ನ ಕಣ್ಣಿಗೆ ಇವತ್ತು ಕಾಣಿಸ್ತಾ ಇದ್ದೀರಾ ಅಂತ ಹೇಳ್ತಾ ಇರ್ತಾಳೆ. ಅವಾಗ ಅಜಿತ್ ಖುಷಿಯಾಗಿ ಹೇಳ್ತಾ ಇರ್ತಾನೆ, ಏನು ನೀನು ನನ್ನನ್ನು ಅಣ್ಣವ್ರಿಗೆ ಹೋಲಿಸ್ದೆ ಅಲ್ವಾ, ನನಗೆ ತುಂಬ ಖುಷಿ ಆಗ್ತಿದೆ, ನಾನು ಖುಷಿಯಾಗಿದ್ದೀನಿ ಅಂದರೆ ನಿನ್ನನ್ನು ಖುಷಿಯಾಗಿಡ್ತೀನಿ, ಏನು ಬೇಕಾದರೂ ಮಾಡ್ತೀನಿ ಅಂತ ಬಂದು ಏನು ಬೇಕಾದರೂ ಮಾಡ್ತೀನಿ, ಆದರೆ ಈವಿಲ್ ಡೆಡ್ ಅನ್ನೋ ಹೆಸರು ಮಾತ್ರ ಚೇಂಜ್ ಮಾಡಲ್ಲ. ನಾನು ಪ್ರಪಂಚದಲ್ಲಿ ನಿನಗೆ ಇಟ್ಟಿರೋದು ಈ ಹೆಸರು ಎಂದೂ ಚೇಂಜ್ ಮಾಡಲ್ಲ, ನೆವರ್ ಆ್ಯಂಡ್ ಎವರ್ ಅಂತ ಹೇಳ್ತಾ ಇರ್ತಾನೆ. ಸರಿ ಆಯಿತು ಬಾ, ಈ ಕಡೆ ಟಿಪ್ಪ ಹಿಡ್ಕೋ, ಜಾಗ ಸಾಕಾಗಲ್ಲ ಮಲ್ಗಕ್ಕೆ ಅಂತ ಟಿಪ್ಪ ಹೇಳ್ತಾ ಇರಬೇಕಾದ್ರೆ, ಅಲ್ಲ ಹೆಣ್ಮಕ್ಳನ್ನ ನಿಮಗೆ ಯಾವ ಥರ ಮಾತಾಡಿಸ್ಬೇಕು ಅಂತ ಗೊತ್ತಿಲ್ವ ಸಾಹೇಬ್ರೆ ಅನ್ಬೇಕಾದ್ರೆ, ಆಗಲೇ ಏನೋ ಒಂದು ಡೌಟ್ ಕೇಳ್ದಲ್ಲ, ಅದನ್ನು ನಾನು ರೂಮಲ್ಲಿ ಕ್ಲಿಯರ್ ಮಾಡ್ತೀನಿ ಅಂತ ಹೇಳ್ದೆ ತಾನೆ, ಇದನ್ನು ಅಷ್ಟೇ ಆಮೇಲೆ ರೂಮಲ್ಲಿ ಕ್ಲಿಯರ್ ಮಾಡ್ತೀನಿ, ಇವಾಗ ಮಲ್ಕೊಳ್ಳೋಣ ಬಾ ಅಂತ ಅಂದ್ಬಿಟ್ಟು ಹಾಸಿಗೆ ಎಲ್ಲ ಹಾಕ್ತಾ ಇರಬೇಕಾದ್ರೆ ಭೂಮಿ ಮಾತ್ರ ಸಿಟ್ಟು ಮಾಡ್ಕೊಂಡು ಅಜಿತ್ನ ನೋಡ್ತಾ ನಿಂತ್ಕೊಬಿಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ. Thank you.